ಅಲ್ಲ ಇಷ್ಟಕ್ಕೆ ಹಚ್ಚೀರಿ ನೋಡಿ ಸೌಂಡ್ ಬಕ್ಸು ಹಂಗೆ ಸರ್ ಅಷ್ಟ ನಿನ್ನ ನಿನಗೆ ಎಷ್ಟಾಗ ಕೇಳ್ಸ್ಬೇಕು ಊರಿಗೆಲ್ಲ ಕೇಳಿಸ್ಬೇಕು ಅಲ್ಲಪ್ಪ ಅಚ್ಚಿಲ್ಲ ಮತ್ತೆ ಇದು ಅಲ್ಲ ಅಚ್ಚಿಲ್ಲ ಮತ್ತೆ ಇವನ್ನೆಲ್ಲ ಯಾಕಿಟ್ಟಿ ಯಾಕಿಟ್ಟಿ ಆರ್ಡಾ ಹಚ್ಚೋರು ನಿನ್ ಗಟ್ಟಾಗ ಕೇಳ್ಸ್ಬೇಕು ಊರಿಗೆಲ್ಲ ಕೇಳಿಸ್ಬೇಕು ಕೂಡ ಏನು ನಾ ಏನು ಹೇಳ್ತೀನಿ ಹಚ್ತೀಲ್ರಿ ಒಟ್ಟು ಯಾರು ಹಚ್ತಾರಿಲ್ಲ ಎದಕ್ಕೆ ಕುಡ್ಸಿ ಮತ್ತೆ ತೆಗಿಲೇನ ಅದನು ಇಲ್ಲಿ ಅಲ್ಲ ಈಗ ಹಾಡ ನಿನ್ಗ ಅಷ್ಟೇ ಕೇಳಕ ಊರ್ ಮಂದಿಗೆ ಎಲ್ಲ ಕೇಳಕ ಮತ್ತ ತೊಂದರೆ ಆಕೇತಲ್ಲ ಹಾ ಹಾಡ್ ನೋಡಿಸಿ ನಿಂದ ಯಾರ ಯಾರು ಕಾಣತೈತಿ ಕಾಣತೈತೇನ ಮತ್ತ ಇಲ್ಲ ಇದನ್ನ ಈ ಸಲ ಇದನ್ನ ತಗೊಂಡ್ರೆ ನೆಕ್ಸ್ಟ್ ಟೈಮ್ ಏನಾದ್ರು ಸಿಕ್ಕಂದ್ರೆ ಅದ ಎಲ್ಲ ತೆಗಿತೇ ನೋಡಿ ಈಗ ತಿನ್ನ ತಿಲ್ಲ ಹೋಗ್ತಿರ್ತಿ ಹಾ ಹುಡುಗರು ಓದ್ತಿರ್ತಾರ ವಯಸ್ಸಾದವ್ರು ಇರ್ತಾರಲ್ಲ ಮತ್ತ ತ್ರಾಸ ಹಾಕಿದ್ದಿಲ್ಲ ಹಾ ನೋಡ ಲಾಸ್ಟ್ ಇದು ಸಲ ಈ ಸಲ ನೆಕ್ಸ್ಟ್ ಟೈಮ್ ಏನೋ ಮಾಡಿದ್ರೆ ಎಲ್ಲ ಸೌಂಡ್ ಬಾಕ್ಸ್ ಬಿಚ್ಚಿಬಿಡ್ತೇನೆ ತಿಳಿದಿಲ್ಲ ಅಲ್ವ ಇಷ್ಟು ಜೋರ್ ಹಚ್ಚರ ಹಿಂದೆ ಯಾವ ಹಾರ್ನ್ ಹೊಡೆದ್ರೆ ಕೇಳಿಸೈತ ಹಾ ಎಲ್ಲ ಕಿತ್ತು ತಗಿಬೇಕದ ಇವತ್ತು ಇದನ್ನು ಹೋಗ್ತೀನಿ ನಾಳೆ ಅವ್ನ ಎಲ್ಲ ಬಿಚ್ಕೊಂಡು ಹೋಗ್ತೇವೆ ನೋಡ ಇರ್ತಿಲ್ಲ ಹಾ ಊರಾಗೋದು ಹೋಗ್ತಿರಿ ಹುಡುಗರದ ಕಿವಿಗೋದು ಎಫೆಕ್ಟ್ ಆಗಿದೆ ಹೋಗ್ತಿರ್ತಾರದು ವಯಸ್ಸಾದ್ರ ಮಕ್ಳು ಇರ್ತಾರಿಲ್ಲ ನಿನ್ನ ಲೈಸೆನ್ಸ್ ಇದೆಯಾ ಲೈಸೆನ್ಸ್ ಐತಿ ಮನೆಯಾಗಿ ಟ್ರೇ ಮಾಡಕ್ಕೆ ಬಂದಿ ಹಾಡು ನಿನ್ನ ಕೇಳಿಸ್ತೇವೆ ಊರವ್ರಿಗೆ ಕಿಡ್ಸಕ್ ಅಸ್ತಿವ ಊರವ್ರ ಕೇಳಕ್ ಅಷ್ಟೇ ನಿಮಗೆ ಅಷ್ಟೇ ಅದ ನೆಕ್ಸ್ಟ್ ಟೈಮ್ ಅದು ಇರಬಾರ್ದು ನೋಡಿದ ಗಾಡಿ ನಂಬರ್ ಗಾಡಿ ನಂಬರ್ और ये सब का मतलब है कि भाई इस माताजी के साथ में राउंड गैजेट्स और पीपल के साथ में 33 लीलाएं का करो